ಸಮಾರಂಭ ತಪ್ಪಕ್ಕಾಗಲ್ಲ. ನಮ್ದು ಇನ್ನೊಂದು ಏನು ಇಚ್ಛೆ ಅಂದ್ರೆ, ಇಂಥ ಒಬ್ಬ ಪ್ರತಿಭಾವಂತ ರಾಜಕಾರಣಿ ಏನು ವಿಧಾನಸಭಾ ಮುಂದೆನೇ ಸ್ಟ್ಯಾಚು ಬರ್ಬೇಕಾಗಿತ್ತು, ಅದು ಬರ್ತಾ ಇಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾವು ರಾಜ್ಯಾಧ್ಯಕ್ಷರು ಕೋಡಿಹಳ್ಳಿ ಚಂದ್ರಶೇಖರ್ ಸಾಹೇಬ್ರಿಗೆ ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಮಕೃಷ್ಣ ಹೆಗಡೆ ಸಾಹೇಬ್ರ ಬಗ್ಗೆ ತಾವೆಲ್ಲ ಸುದೀರ್ಘವಾಗಿ ಮಾತಾಡಿದೆ, ಅವ್ರ ಬಗ್ಗೆ ಹೇಳಿ ಸರ್.
ರಾಮಕೃಷ್ಣ ಹೆಗಡೆಯವರು ಏನು ಎಮರ್ಜೆನ್ಸಿಯಲ್ಲಿ ಅದರ ವಿರುದ್ಧ, ಇಂದಿರಾ ಗಾಂಧಿಯವರ ವಿರುದ್ಧ ಏನು ಪ್ರತಿಭಟನೆಯನ್ನು ಮಾಡಿದರು, ಜೈಲಿಗೆ ಸೇರಿದರು, ಇದೆಲ್ಲ ನಮ್ಮ ನೆನಪು. ಎರಡನೇದಾಗಿ ಕರ್ನಾಟಕದಲ್ಲಿ 83ರಲ್ಲಿ ಒಂದು ಹೊಸ ಸರ್ಕಾರ ರಚನೆ ಆಗಬೇಕಂತ ಹೇಳಿ ಕಷ್ಟ ಬಿದ್ದವರಲ್ಲಿ ನಾವು ಕೂಡ ರೈತ ಚಳುವಳಿಗಾರರು ಮುಖ್ಯ ಪಾತ್ರ. ಎರಡನೇದಾಗಿ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆದಾಗ ನಾವು ಅವ್ರನ್ನ ಭೇಟಿನೇ ಮಾಡಲಿಲ್ಲ. ಅನೇಕ ಸಂಘರ್ಷಗಳಲ್ಲಿ ನಾವು ಎದುರಾಗಿದ್ವಿ ಹೊರತು ನಾವು ಅವರ ಹತ್ತಿರದಿಂದ ಮುಖ್ಯಮಂತ್ರಿಯ ಸಹಾಯ ಇತ್ಯಾದಿಗಳಿಗೆ ಹೋದವರು ಅಲ್ಲಕ್ಕೆ ಅಲ್ಲ. ಹಾಗಾಗಿ ನೇರವಾಗಿ ಸಂಘರ್ಷದಲ್ಲೇ ಅವರ ಏನು ಪೀರಿಯಡ್ ಇತ್ತು ಅಷ್ಟು ಪೀರಿಯಡು ಸಂಘರ್ಷದಲ್ಲೇ ಇದ್ವಿ. ಆ ನಂತರ ಬಂದಂಥ ರಾಜಕಾರಣಕ್ಕೆ ನೋಡ್ಕೊಂಡಾಗ ಇವರು ಉತ್ತಮವಾದ ರಾಜಕಾರಣಿ ಅಂತೇಳಿ ಅನಿಸಿದೆ. ಈಗಿನ ರಾಜಕಾರಣಿಗಳಿಗೆ ಹೋಲಿಕೆ ಮಾಡ್ಕೊಳ್ಳಂಗೆ ಇಲ್ಲ. ಹಾಗಾಗಿ ರಾಮಕೃಷ್ಣ ಹೆಗಡೆ ಸಜ್ಜನಿಕೆ ರಾಜಕಾರಣಿ, ದ್ವೇಷವನ್ನು ಮಾಡಲಿಲ್ಲ ಅನ್ನೋದು ನನ್ನ ಅನುಭವ.
ಸರ್, ಕೋಡಿಹಳ್ಳಿ ಚಂದ್ರಶೇಖರ್ ಸಾಹೇಬ್ರ ಹತ್ರ ಒಂದು ಮಾತು ಹೇಳೋಕ್ಕೆ ಕೇಳೋದಕ್ಕೆ ಇಷ್ಟಪಡ್ತೀವಿ ಸರ್. ಆಗಿನ ಕಾಲದಿಂದನೂ ಹೋರಾಟ ಮಾಡ್ಕೊಂಡು ಹೋರಾಟದ ಮುಂಚೂಣಿಯಲ್ಲಿದೆ. ತಾವು ಯಂಗ್ಸ್ಟರ್ ಇದ್ದಾಗ, ಯುವಕರಾಗಿದ್ದಾಗ ತಾವು ರಾಜಕಾರಣಕ್ಕೆ ಬರಬೇಕು ಅಂತ ಏನು ಒಂದು ಚೂರು ಏನು ಅನಿಸ್ತಾ ಇಲ್ವಾ ಸರ್?
ನೋಡಿ, 83 ಇದೆಯಲ್ಲ, ಅದು ನಮಗೋಸ್ಕರನೇ ಬಂದಂಥ ಒಂದು ಸನ್ನಿವೇಶ, ರಾಜಕೀಯವಾಗಿ ಬಂದಂಥದ್ದು. ಅದನ್ನು ಎನ್ಕ್ಯಾಶ್ ಮಾಡಿಕೊಳ್ಳಿಕ್ಕೆ ಒಂದು ಪಕ್ಷ ಕರ್ನಾಟಕದಲ್ಲಿ ಸರಿಯಾಗಿ ಅಸ್ತಿತ್ವದಲ್ಲಿ ಇರಲಿಲ್ಲ. ಹಾಗಾಗಿ ನಾವೇ ಅದನ್ನು ಸಂಪೂರ್ಣವಾಗಿ ಜನತಾ ಪಕ್ಷಕ್ಕೆ ಧಾರೆ ಎರೆದು ಸರ್ಕಾರವನ್ನು ಅಧಿಕಾರಕ್ಕೆ ತಂದ್ರದ್ರಲ್ಲಿ ಮುಖ್ಯ ಪಾತ್ರಧಾರಿಗಳು ನಾವೇ.
ಎಲ್ಲರಿಗೂ ನಮಸ್ಕಾರ. ರಾಮಕೃಷ್ಣ ಹೆಗಡೆಯವರ ಅಭಿಮಾನಿ ಬಳಗದವರು ಈ 99ನೇ ವರ್ಷದ ಜನ್ಮದಿನದ ಚಿಂತನ ಮಂಥನ ಸಭೆಯನ್ನ, ಈ ಸಭೆಗೆ ಅಧ್ಯಕ್ಷತೆ ವಹಿಸಿರುವ ಜಯಪ್ರಕಾಶ್ ಬಾಬು ಅವರೇ, ಈ ಸಭೆಯನ್ನು ಉದ್ಘಾಟನೆ ಮಾಡಬೇಕಾಗಿ ರಾಜ್ಯದ ಒಬ್ಬ ಹಿರಿಯ ಜನತಾ ಪರವಾದ ರಾಜಕಾರಣಿ PGR Shinde ಅವರು, ಇದನ್ನು ಪುಷ್ಪ ನಮನ ಮಾಡಬೇಕಾದಂಥ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಶ್ರೀಮತಿ ಪ್ರತಿಭಾ ಪ್ರಹ್ಲಾದ್.
ಮುಖ್ಯ ಅತಿಥಿಯಾಗಿ ಆಗಮಿಸಿದಂತ ರೈತ ಮುಖಂಡರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ಕನ್ನಡಪ್ರಭದ ಸುವರ್ಣ ಸುದ್ದಿಯ ಪ್ರಧಾನ ಸಂಪಾದಕರು ಹಾಗೂ ಮಿತ್ರರಾದ ರವಿ ಹೆಗಡೆ ಅವರೇ, ವಾಣಿ ಎನ್ ಶೆಟ್ಟಿ ಅವರೇ, ಯಶೋಧ ಶೀರ್ಷೇಶ್ ಅವರೇ, ಈ ಸ್ವಾಗತ ಭಾಷಣ ಮಾಡಿದ ರಾಜಾ ಎ ಅವರೇ, ಮಾದೇಗೌಡ ಅವರೇ, ನಾಗೇಶ್ ಅವರೇ, ಇಲ್ಲಿ ನೆರೆದ ಎಲ್ಲ ಹಿರಿಯರೇ, ತಾಯಿಗಳು, ನಮ್ಮ ರಾಜಕಾರಣದಲ್ಲಿ ವೀಕ್ನೆಸ್ ಯಾರಿಗೂ ಗೊತ್ತಾಗ್ಬತ್ತ, ನಮ್ಮ ವೀಕ್ನೆಸ್ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಒಂದೇದು ರಾಮಕೃಷ್ಣ ಹೆಗಡೆ ಅವ್ರ ಫಂಕ್ಷನ್ ಅಂದ್ಕೂಡ ನಾವು ತಪ್ಸಕ್ಕಾಗಲ್ಲ, ಒಪ್ಕೊಂಡ್ಬಿಡ್ತೀವಿ. ಅದಾದ್ಮೇಲೆ ಈ ನಾಗೇಶ್ ಅನ್ನೋ ನಮ್ಮ ಲೋಕಶಕ್ತಿಯಲ್ಲಿ ಕೆಲಸ ಮಾಡ್ಕೋತಿದ್ದವ್ ನಮ್ಮ ಜನತಾ ಪಾರ್ಟಿಗೆ ಬಂದು ಒಬ್ಬ ಕಾರ್ಯಕರ್ತನಾಗಿ ಬಂದು ಒಬ್ಬ ಒಳ್ಳೆ ಕಾರ್ಯಕರ್ತೆಯಾಗಿ ರಾಜಕೀಯ ಮುಖಂಡನಾಗಿ ಬೆಳೆಯಕತ್ತಿದ್ದಾನೆ.
ಏನ್ ಸಿಕ್ಕಿದೆ? ನಿಮ್ ಜಾತಿ ಅವ್ರು ವೋಟ್ ಮಾಡ್ಕೊಂಡು ಏನೋ ಇಲ್ಲಿವರೆಗೂ ಬಂದಿದ್ರು, ಏನ್ ಸಿಕ್ಕಿದೆ ನಿಮ್ಗೆ? ಏನು ಸಿಗಲ್ಲ ಅಲ್ವಾ? ನಿಮ್ ಜಾತಿ ಅವ್ರು ಏನಾದ್ರು ಆಯ್ಕೆ ಆಗಿ MLA ಇಲ್ಲ MP ಆದ್ರೆ ಅವ್ರಿಗೆ ನಿಮ್ಗೇನು ಸಹಾಯ ಮಾಡ್ತಾರಾ? ಇಲ್ಲ ನಿಮ್ಮನ್ನ ಮುಂದೆ ಬೆಳೆಸ್ತಾರ? ಅವ್ರ ಮನೆಗಳ, ಅವ್ರ ಮಕ್ಕಳನ್ನ, ಅವ್ರ ಹೆಂಡತಿಗಳನ್ನ ಮುಂದೆ ತಗೊಂಡ್ಬರ್ತಾ ಇದ್ದಾರೆ ಅಷ್ಟೇನೆ. ಹೌದೋ ಇಲ್ವೋ? ಅವ್ರ ಹೆಂಡತಿಯರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಮಕ್ಕಳು ಸಾಲದು ಇಲ್ಲ. ಹಾ, ಮೊಮ್ಮಕ್ಕಳು ಕೂಡ MLA, MP ಮಾಡ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಇವ್ರುಗಳು ಹೆಗ್ಡೆ ಮೇಲೆ ಆವಾಗ ಆವಾಗ, ಓ ಇವ್ರು ಬ್ರಾಹ್ಮಣರು, ಬ್ರಾಹ್ಮಣರಿಗೆ ವೋಟ್ ಮಾಡಬೇಡಿ ಅಂತ. ಯಾಕ್ರಿ ಮಾಡಬಾರ್ದು ಬ್ರಾಹ್ಮಣರಿಗೆ ವೋಟು? ಬ್ರಾಹ್ಮಣರು ಲಿಂಗಾಯತರಿಗೂ ಹೆಲ್ಪ್ ಮಾಡ್ತಾರೆ, ಗೌಡ್ರಿಗೂ ಹೆಲ್ಪ್ ಮಾಡ್ತಾರೆ, ದಲಿತರಿಗೂ ಹೆಲ್ಪ್ ಮಾಡ್ತಾರೆ, ಎಲ್ಲರಿಗೂ ರೈತರಿಗೂ ಹೆಲ್ಪ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಯಾಕೆ ನೀವು ವೋಟ್ ಮಾಡಬಾರ್ದು ಅಂತ ಹೇಳಿ. ಅದು I mean ಅದು ಅರ್ಥನೇ ಆಗಲ್ಲ, ಅರ್ಥನೇ ಆಗಲ್ಲ ನನಗೆ. ಯಾಕೆಂದ್ರೆ ಯಾರಾದ್ರೂ ಒಂದು ಜನಪ್ರಿಯ ನಾಯಕ ಇದ್ರೆ ಅವ್ರಿಗೆ ವೋಟ್ ಮಾಡಿ ಡೆವಲಪ್ಮೆಂಟ್ ಅಲ್ಲಿ ನಾವೆಲ್ಲರೂ ಭಾಗ.